Depression ಅಂದರೆ ಅದು ಎಲ್ಲಿವರೆಗೆ ಬೇಕಾದರೂ ಹೋಗ್ಬೋದು. ಈಗ ಹಿಂದಿನ ಕಾಲದಲ್ಲಿ ನೀವು ನೋಡಿರ್ಬೋದು, ಎಲ್ಲೋ ಒಂದು ಹಳ್ಳಿಲಿ ಅಥವಾ ಒಂದು ಊರಲ್ಲಿ ಒಬ್ರಿಗೆ ಇರ್ತಿತ್ತು ಹುಚ್ಚು ಉನ್ಮಾದ, ಆ ಥರ ಅವರು ಮನೆ ಬಿಟ್ಟು ಹೋಗೋದಂತೆ ನಾವು ಚಿಕ್ಕಕ್ಕಿದ್ದ ಕೇಳಿರ್ಬೋದು. ಆದರೆ ಈಗ ಆಲ್ಮೋಸ್ಟ್ ಎಲ್ಲರೂ ಮನೇಲೂ ಒಬ್ಬೊಬ್ರು ಇರೋ ಥರ.
ತುಂಬಾ ಜನ ತುಂಬಾ ತರದ ಚಿಕಿತ್ಸೆಗಳನ್ನ ಪಡ್ಕೊಳ್ತಾ ಇರ್ತಾರೆ, ಆದ್ರೂ ಕೂಡ ಉತ್ತರಗಳನ್ನು ಹುಡುಕೊಳ್ಳೋದ್ರ ಮಾತ್ರ ವಿಫಲ ಆಗಿರ್ತಾರೆ. ಆದ್ರೆ ನಮ್ಮ ಜೊತೆಗೆ Dr. Latha Shekhar ಇದ್ದಾರೆ. ಅವರು ಕಳೆದ ಇಪ್ಪತ್ತ್ ಮೂರು ವರ್ಷಗಳಿಂದಲೂ ಕೂಡ ಇಂಥ ಅನೇಕ ಸಮಸ್ಯೆಗಳು ಕೂಡ ಪರ್ಯಾಯ ಚಿಕಿತ್ಸಾ ಮಾರ್ಗದಲ್ಲಿ ಚಿಕಿತ್ಸೆಗಳನ್ನ ಕೊಟ್ಟು ಆ ತರ ಸಮಸ್ಯೆಗಳಿಂದ ಬಳಲುತ್ತಿರೋರಿಗೆ ಆಶಾಕಿರಣವಾಗಿದ್ದಾರೆ.
ಈಗ ಅರಿಷಡ್ವರ್ಗಗಳನ್ನ ಕಡಿಮೆ ಮಾಡಬೇಕು ಅಂತ ಹೇಳ್ತಾರೆ. ಅಂದ್ರೆ ಕಾಮ, ಕ್ರೋಧ, ಮಾತ್ಸರ್ಯ, ಮದ ಎಲ್ಲದೂ ಸೇರಿ ಏನೇನಿರುತ್ತೆ ಎಲ್ಲ ನಮ್ಮಲ್ಲಿ ಒಂದು ಲೆವೆಲ್ ವರೆಗೆ ಇದ್ರೆ ತೊಂದರೆ ಇಲ್ಲ. ಅದಕ್ಕಿಂತ ಹೆಚ್ಚಾದ ಮನಸ್ಸು ಅದ್ರ ಕಡೆ ಓಡ್ತಾ ಹೋಗುತ್ತೆ, ವಾಲ್ತಾ ಹೋಗುತ್ತೆ. ಫಸ್ಟ್ ಸಿಂಪ್ಟಮೇ ನಿದ್ದೆ ಬರೋದಿಲ್ಲ. ನೀವು ಯಾವಾಗ ನಿದ್ದೆ ಕಡಿಮೆ ಆಗುತ್ತೆ, ನಮಗೆ ಗೊತ್ತಿಲ್ಲದೇನೆ ನಮ್ಮ ದೇಹದಲ್ಲಿ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗುತ್ತೆ, ಕೆಮಿಕಲ್ ಚೇಂಜಸ್ ಉಂಟಾಗ್ತಾ ಹೋಗುತ್ತೆ. ಏನ್ ಮಾಡ್ತಾರೆ ಇದರಲ್ಲಿ ಎಲ್ರಿಗೂ ಕೊಡೋ ಅಂತದ್ದು ಒಂದೇ, ಏನು ಅಂದ್ರೆ ಒಂದು ಶಾಕ್ ಟ್ರೀಟ್ಮೆಂಟ್ ಅಥವಾ ಆಂಟಿ ಡಿಪ್ರೆಸೆಂಟ್ ಮಾತ್ರೆಗಳು. ಆ ಮಾತ್ರೆಗಳನ್ನು ತಗೊಂಡ್ರೆ ಎಷ್ಟೋ ಜೀವಕೋಶಗಳು ಸಾಯ್ತಾ ಬರುತ್ತೆ. ಹಾಗೇನಾಗುತ್ತೆ, ಮೆಮೊರಿ ಲಾಸ್ ಆಗುತ್ತೆ. ಆದ್ರೆ ಸಿಟ್ಟು ಮಾಡಲ್ಲ, ಏನು ಮಾಡಲ್ಲ, ಒಂದ್ ಕಡೆ ಕೂತಿರ್ತಾರೆ, ಲೈಫ್ ವೇಸ್ಟ್ ಆಗುತ್ತೆ.